ತೆಪ್ಪ ದುರಂತ ಆಗಿರೋದು ನೋಡಿ ಹೆಂಗಿದೆ ಅಂತ. ಯಾರೋ ಇಸ್ಪೀಟ್ ಆಡ್ತಾ ಕೂತ್ಕೊಂಡಿದ್ರು, ಪೊಲೀಸರು ಇದ್ದಕ್ಕಿದ್ದಂಗೆ ರೇಡ್ ಮಾಡಿದ್ರು. ಪೊಲೀಸರು ಬಂದರು ಅಂತ ಯಾವಾಗ ಗೊತ್ತಾಯ್ತಲ್ಲ, ಇವ್ರು ಕಾಲು ಕಿತ್ತರಲ್ಲಿಂದ. ಕಾಲು ಕಿತ್ತಂತವ್ರು ಅಲ್ಲಿ ತೆಪ್ಪ ಇತ್ತು, ತೆಪ್ಪದಲ್ಲಿ ಹೋಗಿ ತಪ್ಪಿಸ್ಕೋಬೇಕು ಅಂತ ಹೊರಟರು. ಅದೇ ಎಡವಟ್ಟಾಗಿದ್ದು. 6 ಜನರನ್ನ ಕರ್ಕೊಂಡು ಹೋಗ್ತಿದ್ದಂಥ ತೆಪ್ಪ ಪಲ್ಟಿ ಹೊಡಿತು. 6ಕ್ಕೆ 6 ಜನ ಸತ್ತಿದಾರ. ಈಗ ಇಬ್ಬರ ಶವ ಪತ್ತೆಯಾಗಿದೆ. ಇವತ್ತು ಇನ್ನೊಬ್ಬರ ಶವವನ್ನು ಹುಡುಕುವಂಥ ಪ್ರಯತ್ನಗಳಾಗ್ತಾ ಇದೆ. ಕೊಲ್ಹಾರ ಪಟ್ಟಣದ ನಿವಾಸಿ ತಯ್ಯಬ್ ಶವ ಪತ್ತೆಯಾಗಿದೆ. ನಿನ್ನೆ ಪುಂಡಲೀಕ ಅನ್ನುವಂಥವರ ಹೆಣ ಪತ್ತೆಯಾಗಿತ್ತು. ಎಂಥ ಸ್ಥಿತಿ ನೋಡಿ. ಸರ್ಚಿಂಗ್ ನಡೀತಾ ಇದೆ ಇನ್ನೂ ಕೂಡ. ಅಗ್ನಿಶಾಮಕ ದಳ ಮತ್ತು ಪೊಲೀಸರು ಶೋಧ ಕಾರ್ಯವನ್ನು ಮಾಡ್ತಾನೆ ಇದ್ದಾರೆ. 6 ಜನರ ಪೈಕಿ ಇಬ್ಬರ ಶವ ಪತ್ತೆಯಾಗಿದೆ. ಉಳಿದ 4 ಜನರಿಗಾಗಿ ಈಗ ಶೋಧ ಕಾರ್ಯ ಮುಂದುವರೆದಿದೆ. ಇಸ್ಪೀಟ್ ಆಡ್ತಾ ಕೂತ್ಕೊಂಡಿದ್ರು, ಕಾರ್ಡ್ಸ್ ಆಡ್ತಾ ಕೂತ್ಕೊಂಡಿದ್ರು. ಪೊಲೀಸರು ಇದ್ದಕ್ಕಿದ್ದಂಗೆ ರೇಡ್ ಮಾಡಿದ್ರು. ಆವಾಗ ಇವರು
ಪ್ರಭಾಕರ್ ಹುಳಿಯಾರ್ ಕೇವಲ 10 ಗುಂಟೆಯಲ್ಲಿ 50 ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಂ ಆ್ಯಪ್ ಡೌನ್ಲೋಡ್ ಮಾಡಿ.
ತಪ್ಪಿಸ್ಕೊಂಡು ಹೋದ್ರು. ತಪ್ಪಿಸ್ಕೊಂಡು ಹೋಗ್ಲಿಕ್ಕೆ ಇವರು ಅನುಸರಿಸಿದ ಮಾರ್ಗ ಯಾವುದು? ತೆಪ್ಪ ಇತ್ತು, ತೆಪ್ಪದಲ್ಲಿಂದ ಕೂತ್ಕೊಂಡ್ಬಿಟ್ರು ಹೋಗಬೇಕು ಅಂತ. ಬಳುತಿ ಜಾಕ್ವೆಲ್ ಬಳಿಯ ಕೃಷ್ಣಾ ನದಿಯಲ್ಲಿ ಈ ಘಟನೆ ನಡೆದಿದೆ.
ಮೊದಲನೇದಾಗಿ ಏನಪ್ಪ ಅಂದ್ರೆ ನಮ್ಗೆ ನಿನ್ನೆ ಸಾಯಂಕಾಲ 7 ಗಂಟೆಗೆ ಕರೆ ಬಂತು. ಈ ರೀತಿ ಕೃಷ್ಣಾ ನದಿಯ ಬಳುತಿ ಗ್ರಾಮ ಹತ್ರ ಹಿನ್ನೀರಿನಲ್ಲಿ 5 ಜನ ತೆಪ್ಪದಲ್ಲಿ ಮುಳುಗಿರ್ತಾರೆ ಅಂತೇಳಿ. ಅವಾಗ ತಕ್ಷಣ ನಾವು ಬೆಳಗ್ಗೆ ಅಗ್ನಿಶಾಮಕ ಠಾಣೆಯ ಸಿಬ್ಬಂದಿ ಮತ್ತು ಓಬೆಂ ಬೋಟ್ ಜೊತೆ ಗಾಡಿನ ಟರ್ನ್ಔಟ್ ಮಾಡಿದ್ವಿ. ನಾವು ಸಹ ಸ್ಥಳಕ್ಕೆ ಬಂದೀವಿ. ಆವಾಗ ಆಲ್ರೆಡಿ ಒಂದು ಬಾಡಿಯನ್ನು ಪಬ್ಲಿಕ್ ಅವರು ತೆಗೆದುಬಿಟ್ಟಿದ್ದರು. ಆವಾಗ ರಾತ್ರಿ ಆಗಿರೋದ್ರಿಂದ ಕಾರ್ಯಾಚರಣೆಯನ್ನು ಸ್ಥಗಿತಗೊಳಿಸಿ ನಾವು ಜಿಲ್ಲಾ SP ಅವರಿಗೆ ಅವ್ರಿಗೆ ವಿಷಯ ಮುಟ್ಟಿಸಿ, ನಾವು ನಮ್ಮ ಹಿರಿಯ ಅಧಿಕಾರಿಗಳ ವಿಷಯ ಮುಟ್ಟಿಸಿ, ಹಿರಿಯ ಅಧಿಕಾರಿ ಮಾರ್ಗದರ್ಶನ ಮೇರೆಗೆ ನಾವು ಬೆಳಗ್ಗೆ ಅರ್ಲಿ ಮಾರ್ನಿಂಗ್ 6 ಗಂಟೆಗೆ ಕಾರ್ಯಾಚರಣೆ ಮಾಡಿದ್ವಿ. ಈ ಕಾರ್ಯಾಚರಣೆಯಲ್ಲಿ ಬಾಲ್ಕೋಟ್ಲಿಂದ ಬೋಟು ತರಿಸಿದ್ವಿ, ಜಮಖಂಡಿಂದ ಬೋಟ್ ತರಿಸಿದ್ವಿ, ಬೀಳಗಿಂದ ಬೋಟ್ ತರಿಸಿದ್ವಿ. ಇದು ಇವೆಲ್ಲ 4 ಬೋಟುಗಳು ಓಬಿಎಂ ಬೋಟ್ ಅಂತ ಇದಾವೆ, out boat machine, inflatable boat. ಇದರಲ್ಲಿ ಏನಪ್ಪ ಅಂದ್ರೆ 6ರಿಂದ 8 ಜನ, 8 ಕೆಪಾಸಿಟಿ ಡಿಪೆಂಡ್ ನಮ್ಮ ಒಂದು 2 ಸ್ಟ್ರೋಕ್ 4 ಸ್ಟ್ರೋಕ್ ಅಂತ ಮಿಷಿನ್ ಇರುತ್ತೆ. ಅದ್ರ ಮೇಲೆ ಜನರನ್ನ ಅದ್ರೊಳಗೆ ಹೋಗ್ತದೆ. ಇದ್ರೊಳಗೆ ನಾವು ಏನಪ್ಪ ಅಂತಂದ್ರೆ ನಮ್ಮ ಸಿಬ್ಬಂದಿಗಳು ಆಪ್ರೇಟ್ ಮಾಡ್ತಾರೆ. ಒಳ್ಳೆ ಕೆಲವೊಬ್ಬರು ಈಜುಗಾರರು ಚೆನ್ನಾಗಿ ಈಜು, ಪ್ರತಿಯೊಬ್ಬರಿಗೆ ನಾವು ಲೈಫ್ ಜಾಕೆಟನ್ನು ಹಾಕಿ ಕಳಿಸಿರುವಂಥ ವ್ಯವಸ್ಥೆ ಮಾಡಿದ್ದೀವಿ. ಪ್ರತಿಯೊಂದು ಬೋಟಿನಲ್ಲಿ ಎರಡೆರಡು ಗ್ರಾಫ್ಗಳನ್ನು ಹಾಕಿ ಬಾಡಿನ ಸರ್ಚ್ ಮಾಡಲಿಕ್ಕೆ ಆ ಎಕ್ವಿಪ್ಮೆಂಟನ್ನು ಸಹ life buoy, life jacket, rope, ಗ್ರಾಫ್ನಲ್ಲಿ ಸಹ ನಾವು ಬೋಟ್ನಲ್ಲಿ ಹಾಕಿದ್ದೀವಿ. ಈಗ ಸತತ ಕಾರ್ಯಾಚರಣೆಯಲ್ಲಿ ಈಗ ನಾವು ಏನಪ್ಪ ಅಂದ್ರೆ ಒಂದು ಬಾಡಿಯನ್ನು ಸರ್ಚ್ ಮಾಡಿಬಿಟ್ಟು ಜಿಲ್ಲಾ ಆಸ್ಪತ್ರೆಗೆ ಹಿರಿಯ ಅಧಿಕಾರಿಗಳ ರವಾನೆ ಮಾಡುವಂಥ ಕೆಲಸ ಇದೆ. ಇದನ್ನು ಪ್ರತಿಯೊಂದನ್ನು ನಮ್ಮ ಹಿರಿಯ ಅಧಿಕಾರಿಗಳ ಗಮನಕ್ಕೆ ತಂದು ಹಿರಿಯ ಅಧಿಕಾರಿಗಳ ಮಾರ್ಗದರ್ಶನದಿಂದ ನಾವು ಕಾರ್ಯಾಚರಣೆಯನ್ನು ಮುಂದುವರಿಸ್ತಾ ಇದ್ದೀವಿ. ಈಗ ಆಲ್ರೆಡಿ ನಮ್ಮಲ್ಲಿ ಸಿಬ್ಬಂದಿಗಳು ಸುಮಾರು 25ರಿಂದ 20-30 ಜನ ನಾವು ಸಿಬ್ಬಂದಿಗಳನ್ನು ಬಂದಿದ್ದೀವಿ. ಇದರೊಳಗೆ ಕೆಲವು ನಮ್ಮ ಸಿಬ್ಬಂದಿಗಳು ವಾಟರ್ಮ್ಯಾನ್ಶಿಪ್ ಟ್ರೈನಿಂಗು ಸಹ ಆಗಿದೆ. ಕೆಲವರು ನಮ್ಮಲ್ಲಿ ಈಜಿನಲ್ಲಿ ನಿಪುಣರು ಸಹ.
ಅಂದರ್ ಬಾಹಾರ್ ಆಡ್ತಾ ಇದ್ರು, ಜೊತೆಗೆ ರಮ್ಮಿ ಆಟ ಆಡ್ತಾ ಇದ್ರು, ಇಸ್ಪೀಟ್ ಆಡ್ತಾ ಇದ್ರು ಅನ್ನುವಂಥ ಸಂಗತಿ ಗೊತ್ತಾಯಿತು. ತಕ್ಷಣಕ್ಕೆ ಪೊಲೀಸರು ಅಲ್ಲಿ ಮುಗಿಬಿದ್ದರು. ಬಿದ್ದ ತಕ್ಷಣ ಇವರು ತಪ್ಪಿಸ್ಕೊಂಡು ಹೋಗಿದ್ದು ಹೆಂಗೆ ಅಂದರೆ ತೆಪ್ಪದ ಮುಖಾಂತರ. ತೆಪ್ಪ ಮುಗುಚ್ಕೊಳ್ತು, 6ಕ್ಕೆ 6 ಜನ ಕಣ್ಮರೆಯಾದರು, ಇಬ್ಬರ ಹೆಣ ಸಿಕ್ಕಿದೆ. ಈಗ ಅಲ್ಲಿ ಕಾರ್ಯಾಚರಣೆ ಸಾಗ್ತಾ ಇದೆ. ಬನ್ನಿ, ಕಾರ್ಯಾಚರಣೆ ನಡೀತಿರುವಂಥ ಸ್ಥಳದಿಂದ ನಮ್ಮ ಪ್ರತಿನಿಧಿ ಒಂದು ಪ್ರತ್ಯಕ್ಷ ವರದಿ ಕೊಟ್ಟಿದ್ದಾರೆ, ನೋಡೋಣ.
ಇಸ್ಪೀಟ್ ಆಡುತ್ತಿದ್ದ ತಂಡದ ಮೇಲೆ ಪೊಲೀಸರು ದಾಳಿ ಮಾಡ್ತಾರೆ ಎಂಬ ಮಾಹಿತಿಯನ್ನ ಪಡೆದುಕೊಂಡ ಜೂಜುಕೋರರು ಪೊಲೀಸರಿಂದ ತಪ್ಪಿಸಿಕೊಳ್ಳುವ ಭರದಲ್ಲಿ ಕೃಷ್ಣಾ ನದಿಯ ಒಂದು ತಟದಿಂದ ಮತ್ತೊಂದು ತಟಕ್ಕೆ ತೆಪ್ಪದ ಮೂಲಕ ಹೋಗುವಾಗ ಘನಘೋರ ಘಟನೆ ನಡೆದಿದೆ. ಈ ಘಟನೆಯಲ್ಲಿ ತೆಪ್ಪದಲ್ಲಿ ತೆರತಕ್ಕಂಥ 8 ಜನರಿದ್ದ ತೆಪ್ಪ ನದಿಯಲ್ಲಿ ಮುಗುಚಿ ಬಿದ್ದ ಪರಿಣಾಮ ಒಟ್ಟು 6 ಜನರು ನಾಪತ್ತೆಯಾಗಿದ್ದರು. ಇಬ್ಬರು ಈಜಿ ದಡ ಸೇರಿದ್ರು. 6 ಜನರಲ್ಲಿ ಇಬ್ಬರ ಶವವನ್ನು ಇದೀಗ ಪತ್ತೆ ಮಾಡಲಾಗಿದೆ. ಒಬ್ಬ ಏನು ಪುಂಡಲಿ ಕೆಂಕಂಚಿ ಹಾಗೂ ತಯ್ಯಬ್ ಚೌಧರಿ ಎಂಬುವರ ಶವವನ್ನು ಈಗಾಗಲೇ ಪತ್ತೆ ಮಾಡಲಾಗಿದೆ. ಇನ್ನಿತರ ನಾಲ್ವರಿಗಾಗಿ ಶೋಧ ಕಾರ್ಯ ಮುಂದುವರೆದಿದೆ. ಸದ್ಯ ನಾವು ಘಟನಾ ಸ್ಥಳದಲ್ಲಿದ್ದೀವಿ. ಇಲ್ಲಿ ಏನು ಅಗ್ನಿಶಾಮಕ ದಳದ ಸಿಬ್ಬಂದಿಗಳು ಕೂಡ ಬೀಡು ಬಿಟ್ಟಿದ್ದಾರೆ. ಒಟ್ಟು 4 ಬೋಟ್ಗಳ ಸಹಾಯದಿಂದ ಇಲ್ಲಿ ಇತರ ನಾಲ್ವರ ಏನು ಶೋಧಕ್ಕಾಗಿ ಇಲ್ಲಿ ಇವರು ಶೋಧವನ್ನು ಮಾಡ್ತಾ ಇದ್ದಾರೆ. ಈಗಾಗಲೇ ಏನು ಪುಂಡ್ಲಿಕ್ ಯಂಕಂಚಿ ಹಾಗೂ ತೌಫಿಕ್ ತಯ್ಯಬ್ ಚೌಧರಿ ಎಂಬುವರ ಶವ ಇದೀಗ ಸಿಕ್ಕಿದ್ದು, ಇತರರ ಒಂದು ಪತ್ತೆಯ ಕಾರ್ಯ ಇಲ್ಲಿ ಮುಂದುವರೆದಿದೆ. ಸದ್ಯ 4 ಔಟ್ಬೋಟ್ ಮಷಿನ್ಗಳ ಮೂಲಕ ಅಗ್ನಿಶಾಮಕ ದಳದ ಸಿಬ್ಬಂದಿಗಳು ಇಲ್ಲಿ ಶೋಧ ಕಾರ್ಯಾಚರಣೆಯನ್ನ ಮಾಡ್ತಾ ಇರೋದು ದೃಶ್ಯದಲ್ಲಿ ಕಂಡು ಬರ್ತಾ ಇದೆ. ಇಲ್ಲಿ ಸಾಕಷ್ಟು ಮೀನುಗಾರರು ಕೂಡ ಇಲ್ಲಿ ಬಲೆಗಳನ್ನು ಹಾಕಿದ್ದಾರೆ. ಆ ಬಲೆಗಳಲ್ಲಿ ಇನ್ನಿತರರ ಶವಗಳು ಸಿಕ್ಕಿರ್ಬೋದು ಎಂಬ ಸಂಶಯ ಇಲ್ಲಿ ವ್ಯಕ್ತವಾಗ್ತಾ ಇದೆ. ಇದ್ರ ಜೊತೆಗೆ ಕೆಲ ನುರಿತ ಈಜುಪಟುಗಳು ಕೂಡ ಅಗ್ನಿಶಾಮಕ ದಳದ ಸಿಬ್ಬಂದಿಗೆ ಸಾಥ್ ನೀಡಿದ್ದಾರೆ. ಅಂದರೆ ಮೀನುಗಳ ಬಲೆ ತೆಗೆದಿರ್ಬೋದು, ಅದ್ರ ಜೊತೆಗೆ ಆಳವಾದ ನೀರಿನಲ್ಲಿ ಶವಗಳನ್ನು ಶೋಧ ಮಾಡೋಕೆ ಅವರು ಅಗ್ನಿಶಾಮಕ ದಳದ ಸಿಬ್ಬಂದಿಗಳಿಗೆ ಸಾಥ್ ನೀಡಿದ್ದಾರೆ. ಈ ಕಡೆ ನೋಡ್ಬೋದು, ಈ ಕಡೆ ಕೆಳಗಿನ ಭಾಗದಲ್ಲಿ ಅಂದರೆ ಆಲ್ಮಟ್ಟಿ ಡ್ಯಾಮ್ನ ಹಿನ್ನೀರಿನ ಪ್ರದೇಶ ಇದು. ಇಲ್ಲಿ ಕೆಲವು ತೆಪ್ಪಗಳು ಮೂಲಕ ಮೀನುಗಾರರು ಶೋಧ ಕಾರ್ಯಾಚರಣೆಯಲ್ಲಿ Police ಇಲಾಖೆಗೆ ಮತ್ತು ಅಗ್ನಿಶಾಮಕ ದಳದ ಸಿಬ್ಬಂದಿಗೆ ಕೂಡ ಇವರು ಸಾಥ್ ನೀಡ್ತಾ ಇದ್ದಾರೆ. ಅಂದರೆ ಅಲ್ಲಿ ದೂರದಲ್ಲಿ ಕಾಣ್ತಕ್ಕಂಥ ತೆಪ್ಪಗಳು ನದಿಯಲ್ಲಿ ಹಾಕಿರ್ತಕ್ಕಂಥ ಮೀನುಗಳ ಬಲೆಯನ್ನು ತೆಗೆಯೋದಷ್ಟೇ ಅಲ್ಲ, ಅಲ್ಲಿ ಏನಾದರೂ ನಾಪತ್ತೆ ಆದವರು ಪತ್ತೆ ಆಗ್ತಾರ, ಅವ್ರ ಶವಗಳು ಏನಾದರೂ ಪತ್ತೆ ಆಗ್ತಾರ ಎನ್ನುವ ನಿಟ್ಟಿನಲ್ಲಿ ಅವರು ಕೂಡ ಇಲ್ಲಿ ಕಾರ್ಯಾಚರಣೆಯಲ್ಲಿ ಭಾಗಿಯಾಗಿದ್ದಾರೆ. ಸದ್ಯ ನದಿಯಲ್ಲಿ ಮುಳುಗಿ ನಾಪತ್ತೆಯಾಗಿರುವ 6 ಜನರ ಪೈಕಿ ಇಬ್ಬರ ಶವಗಳು ಮಾತ್ರ ಪತ್ತೆಯಾಗಿದ್ದು, ಇನ್ನಿತರ ನಾಲ್ವರು ಕೂಡ ಮೃತಪಟ್ಟಿರುವ ಶಂಕೆ ಇದೀಗ ವ್ಯಕ್ತವಾಗ್ತಾ ಇದೆ. ಜಿಲ್ಲಾ Police ವರಿಷ್ಠಾಧಿಕಾರಿ ಋಷಿಕೇಶ್ ಸೋಣೆವಣೆಯವರು ಇರ್ಬೋದು, ASP Shankar Marihal, Ramanagouda Hatti ಹಾಗೂ ಇನ್ನಿತರ ಅಧಿಕಾರಿಗಳು ಕೂಡ ಸ್ಥಳದಲ್ಲೇ ಬೀಡು ಬಿಟ್ಟಿದ್ದಾರೆ. ಇಲ್ಲಿ ಇತರ ನಾಲ್ವರಿಗಾಗಿ ಶೋಧ ಕಾರ್ಯಾಚರಣೆ ಮುಂದುವರೆದಿದೆ ಅಂತಲೇ ಹೇಳ್ಬೋದು. ಕ್ಯಾಮ್ರಾಮನ್ ಶ್ರೀಶೈಲ್ ಜೊತೆ ಅಶೋಕ್ ಅಡಳ್ಳಿ, TV9, Vijayapura.